ಮಾಡಿ ಗುರಿಯ ತುಂಬಿ ಹುರಿಯ ಕಣ್ಣು ಧಾತು ಮಾತು ಧಾತು ಮಾತು ಕೂಡಿ ಸಲ್ಲಿಸಿದರು ನಿಲ್ಲಿಸಿದರು ಓ ತಂತಿ ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಗುರಿಯ ಗೊಂಬೆ ಹುರಿಯ ಕಣ್ಣು ಧಾತು ಮಾತು ಕೂಡಿ ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಕು ನಾಕೆ. ನಾಕು ನಾಕೆ ತಂತಿ ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು.
ಆಹಾ, ಎಂತಹ ಅದ್ಭುತವಾದ ಸಾಹಿತ್ಯ. ಅದಕ್ಕೆ DVG ಒಂದು ಮಾತು ಹೇಳ್ತಾರೆ, ಸಂಗೀತ ಕಲೆಯೊಂದು, ಸಾಹಿತ್ಯ ಕಲೆಯೊಂದು, ಅಂಗಾಂಗ ಭಾವ ರೂಪಣದ ಕಲೆಯೊಂದು, ಸಂಗಳಿಸಲಿ ಕಲೆಗಳನ್ನು ನಯವು ಚರ್ಯೆಯಲಿ, ಮಂಗಳೋನ್ನತ ಕಲೆಯು ಮಂಕುತಿಮ್ಮ. ಎಂತಹ ಅದ್ಭುತವಾದ ಸಾಲುಗಳು. ಧನ್ಯವಾದ ಭಾಗ್ಯಶ್ರೀ ಅವರಿಗೆ. ಇನ್ನೀಗ ನಮ್ಮೆದುರು ಹಾಡ್ಲಿಕ್ಕೆ ಆಗಮಿಸ್ತಾ ಇರುವವರು ನಮ್ಮದೇ ಮಂಡ್ಯ ನೆಲದ ಪ್ರತಿಭೆ ನಿಶ್ಚಯ್ ಜೈನ್. ನಾಡಿನಾದ್ಯಂತ ಅನೇಕ ವೇದಿಕೆಗಳಲ್ಲಿ ಈಗಾಗಲೇ ಹಾಡಿ ಸೈ ಅನ್ಸ್ಕೊಂಡಿರುವವರು. ಅವರು ಹಾಡ್ತಿರೋ ಗೀತೆ ಯಾವುದು ಅಂತ ಕೇಳಿದ್ರೆ ನಿಜವಾಗ್ಲೂ ನಿಮಗೆ ಖುಷಿಯಾಗತ್ತೆ, ರೋಮಾಂಚನವಾಗತ್ತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹೌದು, ನಾವೆಲ್ಲರೂ ಕನ್ನಡತನವನ್ನ ಪೋಷಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಹಾಗಾಗಿ ನಾವೆಲ್ಲರೂ ಸಂಭ್ರಮದಿಂದ ಈ ಹಬ್ಬದಲ್ಲಿ ಪಾಲ್ಗೊಂಡಿದ್ದೇವೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಸಕ್ಕರೆ ನಗರಿ ಮಂಡ್ಯದಲ್ಲಿ. ಬನ್ನಿ, ನಿಶ್ಚಯ್ ಜೈನ್ ಅವರ ಧ್ವನಿಯಲ್ಲಿ ಕೇಳೋಣ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
Check check G G G. ಎಲ್ಲಾದರೂ ಇರು, ಎಲ್ಲಾದರೂ ಇರು. ರಾಜ್ಕುಮಾರ್. ಒಂಚೂರು ಮಾನಿಟರ್ ಕೊಡಿ. Check check, hello hello. ಎಲ್ಲಾದರೂ ಇರು. G G G G G.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು ಕನ್ನಡವೇ ಅಮ್ಮಗೆ ಕಲ್ಪತರು ಕನ್ನಡವೇ ಸತ್ಯ ಕನ್ನಡವೇ ಕುಡಿಯು.